Hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ರಿಗೂ ಹ್ಯಾಪಿ ಸಂಡೇ. ಸಂಡೇ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ವೀಕೆಲ್ಲ ಕೆಲಸ ಮಾಡ್ಕೊಂಬಂದು ಸಂಡೇ ಒಂದಿನ ಹಬ್ಬ ರೆಸ್ಟ್ ತೊಗೊಬೋದಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ. ಅಂದರೆ ಊರ ಕಡೆ ಇರೋರಿಗೆ ಸಂಡೇ ಮಂಡೇ ಯಾವುದೂ ಇಲ್ಲ, ಎಲ್ಲ ದಿನವೂ ಕೆಲಸ ಮಾಡ್ತಾ ಇರ್ತಾರೆ. ಆಬ್ವಿಯಸ್ಲಿ ಅವರೆಲ್ಲ ಅಗ್ರಿಕಲ್ಚರ್ ಮಾಡೋದ್ರಿಂದ ಅವರಿಗೆ ಸಂಡೇ ಮಾತ್ರ ಫ್ರೀ ಇರಬೇಕು, ಬೇರೆ ದಿನ ಎಲ್ಲ ಕೆಲಸ ಮಾಡಬೇಕು ಆ ಥರ ಏನೂ ಇರೋದಿಲ್ಲ. ಎಲ್ಲ ದಿನ ಕೆಲಸ ಮಾಡ್ತಾರೆ, ಅವ್ರಿಗೆ ಫ್ರೀ ಇರಬೇಕು ಅನ್ನುವಾಗೆಲ್ಲ ಫ್ರೀ ಆಗಿರ್ತಾರೆ, ಆ ಥರ ಇರುತ್ತೆ. ಬಟ್ ಇಲ್ಲಿ ಬ್ಯಾಂಗ್ಳೂರ್ ಸೈಡ್ ಇರೋರಿಗೆಲ್ಲ ಆ ಥರ ಅನಿಸಲ್ಲ. ಯಾಕೆಂದರೆ ಅವ್ರಿಗೆ ಫ್ರೀ ಆಗೋದೇ ಸಂಡೇ, ಸ್ಯಾಟರ್ಡೆ ಸಂಡೇ ವೀಕೆಂಡ್ ಮಾತ್ರ. ಕೆಲವೊಬ್ಬರಿಗೆ ಸ್ಯಾಟರ್ಡೇನೂ ವರ್ಕ್ ಇರುತ್ತೆ, ಸಂಡೇ ಮಾತ್ರ ಫ್ರೀ ಇರ್ತಾರೆ. ಹಾಗಾಗಿ ಎಲ್ರಿಗೂ ಹ್ಯಾಪಿ ಸಂಡೇ. ಇವತ್ತಿನ ವ್ಲಾಗ್ನಲ್ಲಿ ನನ್ನ ಸಂಡೇ ರೊಟೀನ್ ಯಾವ ಥರ ಇತ್ತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ.
ಭಾನುವಾರ ಅಂದರೆ ಫಸ್ಟ್ ನೆನಪಾಗೋದೇ ಬಾಡೂಟ ಅಲ್ವಾ ಫ್ರೆಂಡ್ಸ್. ಹಾಗೆ ನಮ್ಮನೇಲೂ ಭಾನುವಾರ ಬೆಳಗ್ಗೆ ಕೈಮಾ ಉಂಡೆ ಹಾಗೆ ಮಟನ್ ಸಾಂಬಾರೆಲ್ಲ ಮಾಡಿದರು. ಅದೆಲ್ಲ ತಿನ್ಕೊಂಡು ಸ್ವಲ್ಪ ಕೆಲಸ ಇತ್ತು. ಸಂಡೇ ಆಗಿರೋದ್ರಿಂದ ಬಟ್ಟೆ ವಾಷಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮೇಲ್ಗಡೆ ನಮ್ಮದು ಪ್ಯಾಸೇಜ್ನ ಸ್ವಲ್ಪ ಕ್ಲೀನ್ ಮಾಡೋಣ ಅಂಥೇಳಿ ಎಲ್ಲ ನೀಟಾಗಿ ವಾಶ್ ಮಾಡಿದ್ವಿ ಬೆಳಗ್ಗೆ ಬೆಳಗ್ಗೆ. ಅದಾದಮೇಲೆ ಪಾಟ್ ಕೆಳಗಡೆ ಪ್ಲೇಟ್ ಇಟ್ಟಿರ್ತೀವಲ್ವ, ಗಿಡಗಳ ಪಾಟ್ ಕೆಳಗಡೆ, ಆ ಪ್ಲೇಟಲ್ಲಿ ಡೈಲಿ ನೀರು ಹಾಕಿ ಹಾಕಿ ಪಾಚಿ ಕಟ್ಟಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ಇವತ್ತು ಕೂತ್ಕೊಂಡ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ನೀಟಾಗಿ ವಾಶ್ ಮಾಡಿದ್ವಿ. ಹಾಗೆಯೇ ಪಾಟ್ಗಳನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಕ್ಲೀನ್ ಅಂದರೆ ಇವಾಗ ನಾವುಗಳು ಯಾವ ಥರ ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀವೋ ಹಾಗೆಯೇ ಗಿಡಗಳಿಗೆ ಅವಾಗವಾಗ ಕೆಲವೊಂದು ಬೇಡದೇ ಇರೋ ರೆಕ್ಕೆಗಳನ್ನ ಕಟ್ ಮಾಡಬೇಕು, ಒಣಗಿರೋ ಎಲೆಗಳನ್ನ ನೀಟ್ ಮಾಡಬೇಕು. ಈ ಥರ ಎಲ್ಲ ಮಾಡಿದ್ರೇ ಅವು ಕೂಡ ಚೆನ್ನಾಗಿ ಬರೋದಲ್ವ ಗಿಡಗಳು. ಸೊ ಹಾಗಾಗಿ ನಾನು ಸ್ವಲ್ಪ ಗುಲಾಬಿ ಗಿಡ ಹಾಗೆ ಪಲಾವ್ ಎಲೆ ಇದೆಲ್ಲ ಒಣಗಿರೋದೆಲ್ಲ ಕಟ್ ಮಾಡಬೇಕಿತ್ತು. ಭಾನುವಾರ ಅಂದರೆ ಎಲ್ಲರೂ ಊಟ ಮಾಡ್ಕೊಂಡು ಮಲ್ಕೊಂಡ್ರೆ ಸಾಕಪ್ಪ ಅಂತ ಇರ್ತಾರೆ, ಆದರೆ ನನಗದು ಇಷ್ಟ ಆಗಲ್ಲ. ಮಲಗ್ತೀನಿ, ಇಲ್ಲ ಅಂತೇನಿಲ್ಲ, ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಹಾಫ್ ಆನ್ ಅವರ್ ಮಲಗ್ತೀನಿ. ಬಟ್ ಈ ಸಂಡೇ ನಾನು ಮಲಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ, ಯಾಕೆಂದರೆ ನೈಟ್ ನಿದ್ದೆ ಬರಲ್ಲ. ಸೊ ಹಾಗಾಗಿ ಫುಲ್ ಕೆಲಸ ಮಾಡಿಕೊಂಡೆ ಇವತ್ತು ಟೈಮೆಲ್ಲ ಸ್ಪೆಂಡ್ ಮಾಡೋಣ ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ಹಾಗೆಯೇ ಎಲ್ಲ ಪಾಟೆಲ್ಲ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಬಿಟ್ಟು ಆಮೇಲೆ ಮತ್ತೆ ಪಾಟ್ ಕೆಳಗಡೆ ಇಡ್ತೀವಿ. ಮತ್ತು ಅದು ಡ್ರೈ ಆಗಿಲ್ಲ ಅಂದರೆ ವೆಟ್ ವೆಟ್ ಇದ್ದರೆ ಮತ್ತೆ ಅದು ಪಾಚಿ ಕಟ್ಟುತ್ತಲ್ವ, ಸೊ ಹಾಗಾಗಿ ಆಮೇಲೆ ಈ ಪಲಾವ್ ಎಲೆ ಎಲ್ಲ ಸ್ವಲ್ಪ ಡ್ರೈ ಡ್ರೈ ಆಗಿರೋದೆಲ್ಲ ಒಣಗಿರೋದನ್ನೆಲ್ಲ ಕಟ್ ಮಾಡಿ ತೆಗೆದೆ. ಗುಲಾಬಿ ಗಿಡ ಕೂಡ ಅಷ್ಟೇ, ಗುಲಾಬಿ ದಾಸವಾಳ ಎಲ್ಲ ಬೇಡದೇ ಇರೋದು ರೆಕ್ಕೆ ಎಲ್ಲ ಕಟ್ ಮಾಡಿದೆ ಅದ್ರದ್ದು, ಇಲ್ಲಾಂದರೆ ಹೂ ಬಿಡಲ್ಲ, ಸುಮ್ಮನೆ ಬಳ್ಳಿ ಥರ ಹಬ್ಕೊಂಡು ಹೋಗ್ತಾ ಇರುತ್ತೆ ಮೇಲೆ ಮೇಲೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ನೀಟ್ ಮಾಡಿದ್ವಿ.
ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಒಂದಷ್ಟು ಮೊಬೈಲು ಅದು ಇದು ಎಲ್ಲ ನೋಡಿಕೊಂಡು ಸಂಜೆ ಮತ್ತೆ 6:30ಗೆ ದೇವಸ್ಥಾನಕ್ಕೆ ಅಂತ ರೆಡಿ ಆದ್ವಿ ಇಬ್ಬರೂ. ಬಂಡಿ ಮಕ್ಕಳಮ್ಮಂಗೆ ಮಾಮೂಲಿ ನಾವು ಹೋಗೋ ಥರನೇ ಅವತ್ತು ಕೂಡ ರೆಡಿ ಆದ್ವಿ. ಆದರೆ ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಮಳೆ ಇರಲಿಲ್ಲ ಇಷ್ಟು ದಿನ, ಆದರೆ ಮಳೆ ಶುರುವಾಗ್ಬಿಡ್ತು. ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಮತ್ತೆ ಕಾರ್ ತೊಗೊಂಡು ಹೊರಟ್ವಿ. ಕಾರ್ ತೊಗೊಂಡು ಹೋಗೋದಾದರೆ ಸುತ್ತಾಕೊಂಡು ಹೋಗಬೇಕು, ಅದೊಂದು ಬೇಜಾರು. ಬೈಕಲ್ಲಾದರೆ ಹತ್ರದ ದಾರಿಲೇ ಹೋಗಿ ಬಂದುಬಿಡ್ಬೋದು. ಸೊ ಬೈಕಲ್ಲೇ ನಿಲ್ಲಿಸ್ಬಿಟ್ಟು ಸೀದಾ ಕಾರ್ ಎತ್ಕೊಂಡು ಹೋಗೋಣ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ಸರಿ ಆಯಿತು ಅಂತ ಕಾರಲ್ಲಿ ಹೊರಟ್ವಿ. ಕೆಲವೊಂದು ಕಡೆ ಮಾತ್ರ ಸ್ವಲ್ಪ ಸ್ವಲ್ಪ ಲೈಟಾಗಿ ಮಳೆ ಬಂದಿತ್ತಷ್ಟೇ, ಎಲ್ಲ ಕಡೆನೂ ಏನು ಮಳೆ ಇರಲಿಲ್ಲ, ತುಂಬ ಜೋರು ಅಂತಲೂ ಏನಿರಲಿಲ್ಲ, ಲೈಟಾಗಿತ್ತು ಅಷ್ಟೇ. ಸರಿ ಅಂದ್ಬಿಟ್ಟು ಹೊರಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ಹೇಳೋವಂಥ ರಶ್ ಏನಿರಲಿಲ್ಲ. ಅವತ್ತಿನ ದಿನ ಮಧ್ಯಾಹ್ನ ರಶ್ ಇತ್ತಂತೆ, ಬಟ್ ನಾವು ಹೋಗಿರೋದು ಸಂಜೆ ಆಗಿರೋದ್ರಿಂದ ರಶ್ ಏನಿರಲಿಲ್ಲ. ಆಬ್ವಿಯಸ್ಲಿ ಸಂಡೇ ನಾವು ಮಾಮೂಲಿ ಬಂಡಿ ಮಕ್ಕಳಮ್ಮನ ದರ್ಶನ ಮಾಡೇ ಮಾಡ್ತೀವಿ. ಬೈ ಚಾನ್ಸ್ ನಾನು ಹೋಗಲಿಲ್ಲ ಅಂದ್ರೂ ಹಸ್ಬೆಂಡ್ ಹೋಗೇ ಹೋಗ್ತಾರೆ, ಏಕೆಂದರೆ ಅವರು ತುಂಬ ನಂಬೋ ದೇವ್ರಂದರೆ ಅದೇನೆ. ಫೈನಲಿ ರೀಚ್ ಆದ್ವಿ. ಕಾರೆಲ್ಲ ಪಾರ್ಕ್ ಮಾಡಿಬಿಟ್ಟು ಸೀದಾ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದ್ವಿ, ಕೈಕಾಲೆಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ನಾರ್ಮಲ್ ದರ್ಶನದ ಲೈನಲ್ಲಿ ಸ್ವಲ್ಪ ಕ್ಯೂ ಇದ್ದರು. ಹಾಗಾಗಿ ನಾವು ಯಾವಾಗಲೂ ಟಿಕೆಟ್ ತೊಗೊಂಡೆ ಆಲ್ಮೋಸ್ಟಾಗಿ ಹೋಗೋದು 50 ರುಪೀಸ್ ಟಿಕೆಟಲ್ಲಿ. ಸೊ ಟಿಕೆಟ್ ತೊಗೊಂಡ್ವಿ, 2 ಟಿಕೆಟು ತೊಗೊಂಡು ಸೀದಾ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಬಂಡಿ ಮಹಾಕಾಳಮ್ಮಂಗೆ ಆ ಅಲಂಕಾರ ನೋಡೋದಕ್ಕೇ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ನೀಟಾಗಿ. ಆ ಪೇಷನ್ಸಿಗೆ ನಿಜವಾಗ್ಲೂ ಅವರಿಗೆ ಹ್ಯಾಂಡ್ಸ್ ಆಫ್ ಅನ್ನಬೇಕು. ಏಕೆಂದರೆ ಅಷ್ಟು ಅಚ್ಚುಕಟ್ಟಾಗಿ ಒಂದು ಚೂರು ಆ ಹೂವಿನ ಹಾರಗಳಾಗಿರ್ಬೋದು, ಏನೊಂದೇ ಆಗಿರ್ಬೋದು, ಅಷ್ಟು ನೀಟಾಗಿ ಹಾಕಿರ್ತಾರೆ. ಎಷ್ಟು ತಾಳ್ಮೆ ಬೇಕು ಗೊತ್ತಾ ಅದನ್ನೆಲ್ಲ ಮಾಡೋದಕ್ಕೆ, ತುಂಬ ತಾಳ್ಮೆ ಬೇಕು. ಗಡಿಬಿಡಿಗೆ ಮಾಡ್ತೀವಿ ಅಂದರೆ ಯಾವುದೂ ಕೂಡ ಆಗಲ್ಲ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಬಂದಮೇಲೆ ಪ್ರಸಾದ ಎಲ್ಲ ತಿಂದರು ನಮ್ಮ ಮನೆಯವರು, ನಾನು ತಿನ್ನಲಿಲ್ಲ. ಆಮೇಲೆ ನನಗೆ ಬೇಬಿ ಕಾರ್ನ್ ಅಂದರೆ ತುಂಬ ಇಷ್ಟ, ಸಾರಿ ಜೋಳ ಕಾರ್ನ್ ಅಂದರೆ, ಸ್ವೀಟ್ ಕಾರ್ನ್ ಅಂದರೆ ಅದನ್ನು ತೊಗೊಂಡ್ವಿ ನಾನು ನನ್ನ ಹಸ್ಬೆಂಡ್ ಇಬ್ಬರು. ಎಲ್ಲ ತಿನ್ಕೊಂಡು ಸೀದಾ ಮನೆ ಕಡೆ ಹೊರಟ್ವಿ. ಮನೆಗೆ ಬರೋ ಅಷ್ಟೊತ್ತಿಗೇನು ಮಳೆ ಏನಿರಲಿಲ್ಲ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅದಂತೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಎಲ್ಲದಕ್ಕಿಂತ ಮುಖ್ಯವಾಗಿ ಅದೇ ಅಲ್ವಾ, ಹಾಗಾಗಿ ತುಂಬ ಖುಷಿಯಾಯಿತು.
ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ಮಾಡಲೇಬೇಕಾಗಿರೋ ಕೆಲಸ, ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ನೋಡೋರು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕೊನೆಯಲ್ಲಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮನುಷ್ಯರನ್ನ ನಂಬೋದಕ್ಕಿಂತ ದೇವರನ್ನ ನಂಬಿ. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಖಂಡಿತವಾಗ್ಲೂ ಆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಕಷ್ಟ ಕೊಡ್ತಾನೆ ದೇವರು, ಇಲ್ಲ ಅಂತ ಹೇಳಲ್ಲ. ಆದರೆ ಕಷ್ಟ ಕೊಟ್ಟ ಮೇಲೆ ಸುಖ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಮಾತ್ರ ಮರಿಬೇಡಿ. ಆ ಕಷ್ಟನ ಹೋಗಿಸಿ ನಿಮಗೆಲ್ರಿಗೂ ಸುಖ ಕೊಡ್ತಾನೆ ದೇವರು. ಹಾಗಾಗಿ ಮನುಷ್ಯನ ನಂಬೋಕ್ಕಿಂತ ಮುಂಚೆ ದೇವರನ್ನ ಅತಿಯಾಗಿ ನಂಬಿ. ನಿಮ್ಮ ಕೈ ಯಾವತ್ತೂ ಬಿಡಲ್ಲ, ಕಷ್ಟದ ಸಮಯದಲ್ಲಂತೂ ಖಂಡಿತವಾಗ್ಲೂ ಬಿಡಲ್ಲ. ಹಾಗಾಗಿ ದೇವರನ್ನ ನಂಬಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, keep watching. ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ದೀನಿ. Thank you, take care, bye.